ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮುಕಳೆಪ್ಪ ಹೋಗಿ ಗಾಯತ್ರಿ ಅನ್ನೋ ಹುಡುಗಿನ ಮದುವೆ ಆಗಿ ಆಗೋಯ್ತು. ಹಾಗೂ ಗಾಯತ್ರಿ ಅವರ ತಂದೆ ತಾಯಿ ಹೋಗಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟರು. ಹೌದು, ಇದ್ರ ಜೊತೆಗೆ ಹಿಂದೂ ಸಂಘಟನೆಗಳು ಕೂಡ ಹೋಗಿ ಮುಕಳೆಪ್ಪ ವಿರುದ್ಧ ಒಂದು ಕೇಸ್ ಕೂಡ ದರ್ಜೆ ಮಾಡಿದ್ರು. ಏನು ಕೇಸ್ ಅದು ಅಂತಂದರೆ love jihad related case. Love jihad ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಆದರೆ ಒಂದು ತಂದೆಯ ನೋವೇನು, ಆ ತಂದೆ ಕೂಡ ಗಾಯತ್ರಿ ಅವರ ತಂದೆ ಏನೇನು ಮಾತಾಡ್ರು ಅಂತ ಕೂಡ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನಮ್ಮ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಮಗಳು ಮೂರು ವರ್ಷದಿಂದ ಯೂಟ್ಯೂಬ್ ವಿಡಿಯೋಗಳನ್ನು ಮಾಡ್ತಾ ಇದ್ರು. ಅದೇ ರೀತಿ ನಾವು ಕೂಡ ಕಳಿಸ್ಕೊಡ್ತಿದ್ವಿ ಒಂದು ನಂಬಿಕೆ ಮೇಲೆ ಯೂಟ್ಯೂಬ್ ರೀಲ್ಸ್ ಅಥವಾ ವೀಡಿಯೋಸ್ನ ಮುಕಳೆಪ್ಪ ಅವ್ರ ಜೊತೆ ಮಾಡುವಂತ. ಆದರೆ ನಮಗೆ ಒಂದು ನಂಬಿಕೆಗೆ ದ್ರೋಹ ಆಯಿತು ಅಂತ ಕೂಡ ತಂದೆ ಹೇಳ್ತಾರೆ. ಆವಾಗ ಮುಕಳೆಪ್ಪ ಕೂಡ ಹೇಳ್ತಾ ಇದ್ದಂತೆ, ನಾನು ನಿಮ್ಮ ಮಗ ಇದ್ದಂಗೆ ಹಾಗೂ ಗಾಯತ್ರಿ ನಾನು ನನಗೆ ತಂಗಿ ಇದ್ದಂಗೆ ಅಂತ ಕೂಡ ಹೇಳ್ತಿದ್ದಂತೆ. ಇವತ್ತಿಗೆ ಅದನ್ನ ಕೇಳಲು ಹಾಸ್ಯಾಸ್ಪದ ಅಂತ ಕೂಡ ನನಗನ್ಸುತ್ತೆ. ನನಗೆ ಯಾವುದೇ ರೀತಿ ಅನುಮಾನ ಬರಲಿಲ್ಲ, ಈ ಕಾರಣಕ್ಕೋಸ್ಕರನೇ ಅವ್ರ ತಂಗಿ ಅಂತ ಕೂಡ ಕರೀತಾ ಇದ್ರು. ಯಾವುದೇ ರೀತಿ ಮೋಸ ಹೋಗ್ತೀವಿ ಅಂತ ಕೂಡ ನಾವು ಅಂದ್ಕೊಂಡಿರಲಿಲ್ಲ ಅಂತ ಕೂಡ ಹೇಳ್ತಾರೆ. ಹಾಗೂ ಒಂದು ತಂದೆ ನೋವು ಏನು ಹೇಳ್ತಾರೆ ಅಂತಂದರೆ, ನಮ್ಮ ಮಗಳು ತುಂಬ ಶಾಣೆ ಇದ್ಲು, ನಮಗಿಂತ ಹೆಚ್ಚು ಹುಷಾರಾಗಿದ್ಲು ಕೂಡ, ಕೆಲಸ ಮಾಡ್ತಾಳೆ, ಆದ್ರಿಂದ ನಾವು ವಿಶ್ವಾಸ ಇಟ್ಟು ಬಿಟ್ಟಿದ್ವಿ ಅಂತ ಕೂಡ ಹೇಳ್ತಾರೆ. ಆದರೆ ಒಂದು ವಿಶ್ವಾಸವನ್ನು ದುರುಪಯೋಗ ಮಾಡ್ಕೊಳ್ತಾರೆ ಈ ಥರ ಅಂತ ನಾವು ಯೋಚನೆ ಮಾಡಿರಲ್ಲ ಅಂತ ಕೂಡ ಅವರು ಹೇಳ್ತಾರೆ. ಮದುವೆ ಮಾಡ್ಕೊಳ್ಬೇಕಾದ್ರೆ ನಮ್ಮನ್ನ ಯಾರನ್ನೂ ಕರೀಲಿಲ್ಲ, ನಾವು ಕೆಲಸಕ್ಕೆ ಹೋದಾಗ ಮದುವೆ ಸೆಟ್ ಮಾಡಿಕೊಂಡು ಆಗಿದ್ದಾರೆ. ನಮ್ಮ ಜೀವನ ತುಂಬ ಕಷ್ಟ ಸರ್, ಹಣ ನಾವು ಡೈಲಿ ಕೆಲಸ ಮಾಡೋದ್ರಿಂದ ಮಾತ್ರ ಬರೋದು ಅಂತ ಕೂಡ ಅವರು ಹೇಳ್ತಾರೆ. ಇದರಿಂದ ಅವರ ಫಿನಾನ್ಷಿಯಲ್ ಕಂಡೀಷನ್ ಎಷ್ಟು ಕಷ್ಟವಾಗಿ ಮಕ್ಕಳನ್ನ ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಅವರ ತ ತಂದೆಯ ಗಾಯತ್ರಿ ಅವರ ತಂದೆಯಲ್ಲಿ ಒಂದು ಒಂದು ಮಾತಿನಲ್ಲಿ ಒಂದು ನೋವು ಕೂಡ ಕಾಣುತ್ತೆ. ಏನಪ್ಪ ಅದು ಅಂದರೆ, ನಮ್ಮ ಕಾಸ್ಟ್ ಒಳಗೆ ಮದುವೆ ಮಾಡ್ಕೋಬೇಕಿತ್ತು, ಆದರೆ ಕಾಸ್ಟ್ ಬೇಡ ಧರ್ಮ ಬೇಡ ಅಂತ ಹೇಳಿ ನಮ್ಮ ಮಗಳನ್ನು ಮೋಸ ಮಾಡಿ ಮದುವೆ ಆಗಿದ್ದಾರೆ. ನಾನು ಹುಷಾರಾಗಿರುವಂತ ಕೂಡ ಸುಮಾರು ಸಲ ಹೇಳಿದ್ದೆ, ಆದರೆ ಎಲ್ಲ ಒಂದು ಕಡೆ ತಮ್ಮ ತಂಗಿ ಆ ಥರ ಕರೀತಿರೋ ಕಾರಣಕ್ಕೋಸ್ಕರ ನಮಗೂ ಕೂಡ ಡೌಟ್ ಬರಲಿಲ್ಲ ಅಂತ ಕೂಡ ಕಾಣಿಸುತ್ತೆ. ಇಲ್ಲಿ ತಂದೆಯ ಮಾತು ಕೇಳಿದ್ರೆ ಸ್ನೇಹಿತರೆ, ಇದು ಒಂದು ತಂದೆಯ ನೋವು, ನಿರಾಶೆ ಮತ್ತು ಮೋಸಗೊಂಡ ಅನುಭವವನ್ನು ಕೂಡ ನಮಗೆ ಹೇಳುತ್ತೆ. ಒಂದು ಕಡೆ ಇಬ್ಬರು ಮೇಜರ್ ಆಗಿದ್ರೆ ಈ ಏಜ್ ಕೂಡ ತುಂಬ ಹದಿನೆಂಟು ವರ್ಷ ಇಪ್ಪತ್ತೊಂದು ವರ್ಷ ಹುಡುಗಂಗೆ ಈ ಹದಿನೆಂಟು ವರ್ಷ ಹುಡುಗಿಗೆ ದಾಟಿದ್ರು ಕೂಡ ಕಾನೂನು ಪ್ರಕಾರ ಒಂದು ಸ್ವಂತ ನಿರ್ಧಾರ ಕೂಡ ತೆಗೆದುಕೋಬೋದು. ಆದರೆ ಮತ್ತೊಂದು ಕಡೆ ನಾವು ಯೋಚನೆ ಮಾಡಬೇಕಾಗಿರೋದು, ಕುಟುಂಬದವರ ಅನುಮತಿ ಇಲ್ದಲೆ ಅವರ ವಿಶ್ವಾಸದ ಮೇಲೆ ನಡೆಯುವ ಇಂತಹ ಅಥವಾ ಅವರ ವಿಶ್ವಾಸವನ್ನು ಕಳೆದುಕೊಳ್ಳುವ ಹಂತಕ್ಕೆ ಹೋಗಿ ನಡೆಯುವ ಇಂಥ ಮದುವೆ ಸರಿಯಾ? ಹಾಗೂ ಈ ಪ್ರಕರಣದಲ್ಲಿ ಒಂದೇ ಒಂದು ವಿಶೇಷ ಸ್ಪಷ್ಟತೆ ಏನಂತಂದರೆ, ಒಂದು ಕುಟುಂಬ ನಂಬಿಕೆಗೆ ದ್ರೋಹ ಒಂದು ಆಗಂಕ ಕೂಡ ಕಾಣುತ್ತೆ. ಯಾವಾಗ ನಂಬಿಕೆ ದ್ರೋಹ ಆಗುತ್ತೋ ಅವಾಗ ಕುಟುಂಬ ಕೂಡ ಒಡೆದು ಹೋಗುತ್ತೆ. ಹಾಗಾದರೆ ನಿಮಗೆ ಅನಿಸುತ್ತಿರೋದೇನು? ಇದು ಪ್ರೀತಿಯ ಗೆಲುವ ಅಥವಾ ಕುಟುಂಬದ ಮೇಲೆ ನಡೆದ ದೊಡ್ಡ ಮೋಸವ? ನಿಮ್ಗೇನು ಅನಿಸುತ್ತೆ? ಹಾಗೂ ನಾನು ಒಂದು ಭಾವ ಭಾವನೆ ಮಾಡೋದು, ಇವಾಗೇನು ಮದುವೆ ಆಗಿದೆ, ಓಕೆ, ಒಂದು ಚೆನ್ನಾಗಿ ಜೀವನವನ್ನು ಕಟ್ಕೊಳ್ಳಿ, ಚೆನ್ನಾಗಿ ಜೀವನವನ್ನು ಮಾಡಲಿ, ಹಾಗೂ ಚೆನ್ನಾಗಿ ಜೀವನವನ್ನು ಮಾಡಿ ಎಲ್ಲರಿಗೂ ನಾವು ಕೂಡ ಚೆನ್ನಾಗಿ ಜೀವನ ಮಾಡ್ಬೋದು ಅಂತ ತೋರಿಸ್ಲಿ ಅಂತ ಕೂಡ ಹೇಳ್ತೀನಿ. ಯಾರೇ ಲವರ್ಸ್ ಇದ್ದರೆ, ನೀವು ನಿಮ್ಮ ಹುಡುಗಿ ಇರ್ಬೋದು ಹುಡುಗ ಇರ್ಬೋದು, ಮನೇಲಿ ಒಂದು ಪರ್ಮಿಷನ್ ತೊಗೊಂಡು ಮದುವೆ ಆಗೋದ್ರಿಂದ ನಿಮಗೂ ಕೂಡ ಅದು ಒಳ್ಳೇದು. ಯಾಕೆಂದರೆ ತಂದೆ ತಾಯಿ ನಿಮಗೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದವರೆಗೂ ಕಷ್ಟಪಟ್ಟು ಅವರ ಬೆವರ ಸುರಿಸಿ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅವ್ರಿಗೂ ಒಂದು ಹೇಳಿ ಅವರ ಸಮ್ಮುಖದಲ್ಲಿ ಮದುವೆ ಆದಾಗ ನಿಮಗೂ ಕೂಡ ಗೌರವ ಹೆಚ್ಚಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಮುಂದೆ ನಿಮಗೆ ಸಿಗ್ತೀನಿ.